Moulyankana ಪರೀಕ್ಷೆ ಮಾರ್ಚ್ ಎರಡು ಸಾವಿರದ ಇಪ್ಪತ್ತ್ಮೂರಕ್ಕೆ ನಡೆಯಲಿದೆ. ಅದಕ್ಕಾಗಿ ಎಂಟನೇ ತರಗತಿಯ ತೃತೀಯ ಭಾಷೆ ಹಿಂದಿಯಲ್ಲಿ ಒಂದು ಮಾದರಿ ಪ್ರಶ್ನೆ ಪತ್ರಿಕೆಯನ್ನು ಬೋರ್ಡ್ದವರು ಹಾಕಿದ್ದಾರೆ. ಆ ಒಂದು ಪ್ರಶ್ನೆ ಪತ್ರಿಕೆ ಇವತ್ತು ನೀಲನಕ್ಷೆ ಅಥವಾ ಪ್ರಶ್ನೆ ಪತ್ರಿಕೆ ವಿನ್ಯಾಸ ಏನಿದೆ ಅಂತ ನೋಡೋಣ. ಇದರಿಂದ ನಾವು ಕಲಿಕಾ ಚೇತರಿಕೆಯಲ್ಲಿ ಎಷ್ಟು ಒತ್ತು ಕೊಡಬೇಕು ಮತ್ತು ಟೆಕ್ಸ್ಟ್ ಬುಕ್ನಲ್ಲಿ ಎಷ್ಟು ಒತ್ತು ಕೊಡಬೇಕು ಅನ್ನೋದನ್ನು ಏನಾಗ್ತದೆ ಟೀಚರ್ಸ್ಗಳಿಗೆ ಕ್ಲಿಯರ್ ಆಗ್ತದೆ ಮತ್ತು ಮಕ್ಕಳಿಗೂ ಕೂಡ ಏನಾಗ್ತದಪ್ಪ ಅಂದ್ರೆ ಒಂದು ರೀತಿ ಕನ್ಫರ್ಮೇಷನ್ ಆಗ್ತದೆ. ಕೇಳಿರ್ತಕ್ಕಂಥ ಕ್ವಶನ್ಸ್ಗಳು ಯಾವ ಯಾವ ಭಾಗಗಳಿಂದ ಕೇಳ್ತಾ ಇದ್ದಾರೆ ಮತ್ತು ಯಾವ ಭಾಗಗಳಿಂದ ಮುಂದೆ ನಮಗೆ ಪರೀಕ್ಷೆಯಲ್ಲಿ ಪ್ರಶ್ನೆಗಳು ಬರಬಹುದು ಅಂತಕ್ಕಂಥ ಒಂದು ಮಾಹಿತಿ ಈ ವಿಡಿಯೋದಿಂದ ಗೊತ್ತಾಗ್ತದೆ. ಈ ವಿಡಿಯೋಗಳನ್ನು ಎಲ್ಲ ಥರನಾಗಿರ್ತಕ್ಕಂಥ ವಿಷಯಗಳಲ್ಲಿನೂ ಕೂಡ ನಾವು ಈ ಕ್ವಶನ್ ಪೇಪರ್ ಡಿಸೈನ್ಗಳನ್ನು ಏನು ಮಾಡ್ತಾ ಇದ್ದೀವಿ, ಅಪ್ಲೋಡ್ ಮಾಡ್ತಾ ಇದ್ದೀವಿ. ಸೊ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ಎಸ್ ಮೌಲ್ಯಾಂಕನ ಪರೀಕ್ಷೆ ಎಲ್ಲ ಕ್ವಶನ್ ಆನ್ಸರ್ಸ್ಗಳನ್ನು ಹಾಕಿದ್ದೀವಿ. ಸೊ ಅದಕ್ಕಾಗಿ ಸಪ್ರೇಟಾಗಿ ಕ್ಲಾಸಸ್ಗಳನ್ನು ಸಹಿತ ಮಾಡ್ತಾ ಇದ್ದೀವಿ. ಸೊ ಒಂದು ಪ್ಲೇಲಿಸ್ಟ್ ಲಿಂಕ್ ಅದ, ಐದನೆಯ ಮತ್ತು ಎಂಟನೆಯ ಮೌಲ್ಯಾಂಕನ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ಮೂರು ಅಂತ. ಈ ಪ್ಲೇಲಿಸ್ಟನ್ನು ಒತ್ತಿದ್ರೆ ಸಾಕು, ನೀವು ಫಿಫ್ತ್ ಮತ್ತು ಏಯ್ತ್ದಲ್ಲಿ ಬರ್ತಕ್ಕಂಥ ಮೌಲ್ಯಾಂಕನ ಎಕ್ಸಾಮ್ಗೆ ಬೆನಿಫಿಟ್ ಆಗ್ತಕ್ಕಂಥ ವಿಡಿಯೋಗಳನ್ನು ನೋಡ್ಬೋದು. ಸೊ ನೋಡೋಣ, ಈ ಅಂತೂ ವಿಡಿಯೋ ತುಂಬಾ ಬೆನಿಫಿಟ್ ಅದ. ಸೊ ವಿಡಿಯೋ ನೋಡಿದ ಕೂಡಲೇ ತಮಗೆ ಕ್ಲಿಯರಾಗಿ ಗೊತ್ತಾಗ್ತದೆ ಯಾವೆಲ್ಲ ಕಂಟೆಂಟ್ಗಳನ್ನು ವಿಷಯಾಂಶಗಳಿಗೆ ಒತ್ತು ಕೊಟ್ಟಿದ್ದಾರೆ ಕ್ವಶನ್ ಪೇಪರಲ್ಲಿ ಅಂತ. ಎಸ್, ಮೊದಲೇ ಹೇಳೋದಾದರೆ ಸಮಾನಾರ್ಥಕ ಶಬ್ದ, ಪರ್ಯಾಯವಾಚ್ಯ ಶಬ್ದ ಅಂತಲೂ ಕೂಡ ನಾವು ಇದನ್ನು ಏನು ಮಾಡ್ತೀವಿ ವಿದ್ಯಾರ್ಥಿಗಳೇ ಕರಿತೀವಿ. ಈ ಪರ್ಯಾಯವಾಚಿ ಶಬ್ದಗಳಿಗೂ ಕೂಡ ಏನು ಮಾಡಿದ್ದಾರೆ, ಒಂದು ಅಂಕಗಳ ಒಂದು ವೇಟೇಜನ್ನು ಕೊಟ್ಟಿದ್ದಾರೆ. ಸೊ ಕ್ವಶನ್ ಪೇಪರಲ್ಲಿ ಸ್ವತಂತ್ರ ಈ ಶಬ್ದದ ಒಂದು ಸಮಾನಾರ್ಥ ಕೇಳಿದ್ರು ಆಜಾದಿ ಅಂತ ಹತ್ರದ್ದು ಆಗ್ತದೆ. ಇನ್ನು ಲಿಂಗದಲ್ಲಿ ನೋಡೋದಾದ್ರೆ ಅವ್ರು ಏನು ಮಾಡಿದ್ದಾರೆ, ಎಸ್ ಪುಲ್ಲಿಂಗ ಮತ್ತು ಸ್ತ್ರೀಲಿಂಗ ಎಲ್ಲ ಶಬ್ದಗಳನ್ನು ಕೊಟ್ಟಿದ್ರು. ಕೊಟ್ಟ ಆಯ್ಕೆಗಳಲ್ಲಿ ಪುಲ್ಲಿಂಗ ಶಬ್ದಗಳನ್ನು ಗುರುತಿಸ್ಲಿಕ್ಕೆ ಕೇಳಿದ್ದಾರೆ, ಅಲ್ಲಿ ಬಾಯಿ ಇತ್ತು. ನೋಡಿ, ಎರಡು ತರನಾಗಿ ಬರ್ಬೋದು. ಒಂದೇದು ಕೊಟ್ಟ ಶಬ್ದಗಳಲ್ಲಿ ಲಿಂಗಗಳನ್ನು ಗುರುತಿಸ್ಬೇಕು, ಅಥವಾ ಕೊಟ್ಟ ಶಬ್ದದ ಸ್ತ್ರೀಲಿಂಗ ಯಾವುದೋ ಪುಲ್ಲಿಂಗ ಯಾವುದೋ ಅನ್ನೋದನ್ನು ಗುರುತಿಸ್ತಕ್ಕಂಥದ್ದನ್ನು ಬರೀತಕ್ಕಂಥದ್ದನ್ನು ತಮಗೆ ಗೊತ್ತಾಗಬೇಕು. ಇನ್ನು ಮೂರನೇದು ವಚನಗಳಲ್ಲಿ ನೋಡೋದಾದ್ರೆ ಏಕವಚನ ಮತ್ತು ಬಹುವಚನ, ಅಲ್ಲಿಂದನೂ ಕೂಡ ಒಂದು ಕ್ವಶನ್ ಕೇಳಿದ್ದಾರೆ. ಅವ್ರು ಏನು ಕೇಳಿದ್ರಂದ್ರೆ ಬಚ್ಚ ಅಂತಕ್ಕಂಥ ಶಬ್ದ ಕೊಟ್ಟು ಅದರ ಅನ್ಯ ವಚನವನ್ನು ಕೇಳಿದ್ರು. ಮುಂದೆ ಅಗದಿ ಬಂಪರ್ ಆಗಿರ್ತಕ್ಕಂಥ ಕಂಟೆಂಟ್ ಯಾವುದಂದ್ರೆ ಸಂಜ್ಞಾ ಅಂತ ಕರಿತೀವಿ, ನಾಮಪದ. ಒಟ್ಟು ಐದು ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಅವ್ರು ಏನು ಮಾಡಿದ್ದಾರೆ ಇದಕ್ಕೆ ಕೊಟ್ಟಿದ್ದಾರೆ. ಪರ್ಫೆಕ್ಟ್ ಮಾಡಿಕೊಡ್ರಿ ಕಂಪಲ್ಸರಿಯಾಗಿ. ಒಂದೇದ್ದು ಅದರಲ್ಲಿ ಕೊಟ್ಟ ವಾಕ್ಯಗಳಲ್ಲಿ ಶಬ್ದಗಳಲ್ಲಿ ಕವ್ವ ಏನಂತ ಕೇಳಿದರು, ಅದು ಒಂದು. ಕೊಟ್ಟ ನಾಲ್ಕು ಆಯ್ಕೆಗಳಲ್ಲಿ ವ್ಯಕ್ತಿವಾಚಕ ಯಾವುದು ಅಂತ ಕೇಳಿದರು, ಆ ರಾಹುಲ್ ಅಂತಕ್ಕಂಥದ್ದು ಸರಿ ಇತ್ತು. ಲಾಸ್ಟ್ ಕ್ವಶನ್ ಒಂದು ಮೂರು ಮಾರ್ಕ್ಸಿಗೆ ಕೇಳಿದ್ರು ಅವ್ರು ಏನಂದ್ರೆ ಬಹಳಷ್ಟು ಉದಾಹರಣೆಗಳನ್ನು ಕೊಟ್ಟು ಅದರಲ್ಲಿ ವ್ಯಕ್ತಿವಾಚಕ ಯಾವುದು, ಜಾತಿವಾಚಕ ಯಾವುದು, ಭಾವವಾಚಕ ಯಾವುದು ಅಂತ ಆರಿಸಿ ಬರಲಿಕ್ಕೆ ಕೇಳಿದ್ರು. ಒಟ್ಟು ಐದು ಮಾರ್ಕ್ಸ್ಗಳನ್ನು ಸಂಜ್ಞಾಕ್ಕೆ ನೌನ್ಗೆ ಕೊಟ್ಟಿದ್ದಾರೆ, ನಾಮಪದ. ಈ ವಿಷಯಾಂಶ ಕಂಪ್ಲೀಟ್ ಮಾಡಬೇಕು. ಕಲಿಕಾ ಚೇತರಿಕೆಯಲ್ಲಿ ಇದ್ರ ಬಗ್ಗೆ ಬಹಳಷ್ಟು ಡೀಟೇಲ್ಗಳನ್ನು ಕೊಟ್ಟಿದ್ದಾರೆ. ಜಸ್ಟ್ ಟೆಕ್ಸ್ಟ್ ಬುಕ್ಕಲ್ಲಿನೂ ಕೂಡ, ಸ್ಟೇಟ್ ಟೆಕ್ಸ್ಟ್ ಬುಕ್ಕಲ್ಲಿನೂ ಕೂಡ ಇದ್ರ ಬಗ್ಗೆ ಕ್ಲಿಯರ್ ಅದ. ಈ ವಿಷಯಾಂಶ ಪರ್ಫೆಕ್ಟ್ ಮಾಡಿಕೊಡ್ರಿ, ಯಾಕಂದರೆ ಇಲ್ಲಿಂದ ಬಂಪರ್ ಲಾಟ್ರಿ ಏನಾಗ್ಬೋದು, ಐದು ಮಾರ್ಕ್ಸ್ಗಳವರೆಗೂ ಕ್ವಶನ್ಸ್ಗಳನ್ನು ಬರ್ಬೋದು.
ಇನ್ನು ಮುಂದೆ ಕ್ರಿಯಾಪದಗಳಲ್ಲಿ ಎಸ್ ಕೊಟ್ಟ ವಾಕ್ಯದಲ್ಲಿರ್ತಕ್ಕಂಥ ವಾಕ್ಯದ ಕ್ರಮ ತಮಗೆ ಗೊತ್ತಿರಬೇಕು. ಕರ್ತ ಕರ್ಮ ಕ್ರಿಯಾಪದ. ಸೊ ಕಿ ಅಂತಕ್ಕಂಥದ್ದು ಕ್ರಿಯಾಪದ ಇತ್ತು ಅನ್ನೋದನ್ನು ಗೊತ್ತಿರಬೇಕು. ಮುಂದೆ ದ್ವಿರುಕ್ತಿ ಶಬ್ದ, ಅದು ಕೂಡ ಒಂದು ಮಾರ್ಕ್ಸ್ಗೆ ಒಂದು ಕ್ವಶನ್ ಇತ್ತು. ಮಟಕ ಮಟಕಕಾರ ಅಂತಕ್ಕಂಥದ್ದು. ಸೊ ಇದು ಕೂಡ ಸ್ಟೇಟ್ ಟೆಕ್ಸ್ಟ್ ಬುಕ್ಕಲ್ಲಿನೂ ಕೂಡ ಇದ್ರ ಬಗ್ಗೆ ಕಂಟೆಂಟ್ ಅದ. ಇನ್ನು ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪ, ಇದು ಕೂಡ ಎಸ್ ಸೊ ರಾಜ್ಯ ಪಠ್ಯಪುಸ್ತಕಗಳಲ್ಲಿ ಕೊಟ್ಟಿದ್ದಾರೆ. ಶಬ್ದಗಳು, ಶಬ್ದದ ಪ್ರಥಮ ಪ್ರೇರಣಾರ್ಥಕ ಯಾವುದು, ದ್ವಿತೀಯ ಪ್ರೇರಣಾರ್ಥಕ ಯಾವುದು, ಅದ್ರ ಬಗ್ಗೆನೂ ಕೂಡ ತಮಗೆ ಗೊತ್ತಿರಬೇಕು. ಪ್ರಥಮ ಪ್ರೇರಣಾರ್ಥಕ ಕ್ರಿಯಾರೂಪಕ್ಕೂ ಕೂಡ ಒಂದು ಮಾರ್ಕ್ಸ್ ಕೇಳಿದ್ದಾರೆ. ವಾಕ್ಯದ ಶುದ್ಧ ರೂಪಗಳನ್ನು ಕೇಳಿದ್ದಾರೆ. ವಿಶೇಷವಾಗಿ ಕೀ ಪ್ರಯೋಗಗಳ ಬಗ್ಗೆ ತಮಗೆ ಏನಾಗಬೇಕು, ಕ್ಲಿಯರ್ ಆಗಬೇಕು ಕೀ ಕೀ ಪ್ರಯೋಗಗಳ ಬಗ್ಗೆ. ಸೊ ಯಾಕಂದ್ರೆ ಈ ಕೀ ಎಲ್ಲಿ ಬರ್ತದೆ, ಈ ಕೀ ಎಲ್ಲಿ ಬರ್ತದೆ ಅನ್ನೋದನ್ನು ಕ್ಲಿಯರ್ ಆತಂದ್ರೆ ತಮಗೆ ಗೊತ್ತಾಗ್ತದೆ. ಮತ್ತು ಇದು ಕಾರಕಗಳಿಗೆ ಸಂಬಂಧಪಟ್ಟಂತೆಯೂ ಕೂಡ ನಾವು ಏನು ಮಾಡ್ಬೋದು, ಹೇಳ್ಬೋದು. ಇನ್ನು ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದಿಂದ ಒಂದು ಮಾರ್ಕ್ಸ್ ಕ್ವಶನ್ ಇತ್ತು. ಅದರಲ್ಲಿ ವೃಕ್ಷಪ್ರೇಮಿ ಅಂತ ಪ್ರಸಿದ್ಧಿ ಆದವ್ರು ಯಾರಂತ. ಮತ್ತೆ ಇನ್ನೊಂದು ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದಲ್ಲಿ ಸರಿಯಾದ ವರ್ತನೆ ಇರ್ತಕ್ಕಂಥ ಶಬ್ದವನ್ನು ಆರಿಸ್ಲಿಕ್ಕೆ ಹೇಳಿದ್ರು, ವೃಕ್ಷ ಅಂತಕ್ಕಂಥ ಪದ. ಇನ್ನು ಮುಂದೆ ಸಹಿ ವರ್ಣ ಭರ್ಣ ಇತ್ತು. ಮರಗಳ ಹೆಸರುಗಳಲ್ಲಿ ಏನಾಗಿತ್ತು, ಒಂದು ಅಂಕ ಕೇಳಿದ್ರು. ಇಮ್ಲಿ ಅದರಲ್ಲಿ ಮ ಅಂತಕ್ಕಂಥದ್ದು ಏನು ಮಾಡಿದ್ರು, ಮಿಸ್ಸಿಂಗ್ ಮಾಡಿದ್ರು. ಮತ್ತೆ ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದಲ್ಲಿ ಒಂದು ಮುಹಾವರ ಬರ್ತದೆ. ಅಂದರೆ ಈ ಪಾಠದಲ್ಲಿ ಮುಹಾವರಗಳು ಭಾಳ ಇರ್ತಾವ ಟೆಕ್ಸ್ಟ್ ಬುಕ್ಕಲ್ಲಿ. ಸೊ ಇದನ್ನು ಸ್ವಲ್ಪ ರೆಫರ್ ಮಾಡ್ಕೊಡ್ರಿ. ಬೀಡಾ ಉಟಾನ ಅಂತಂದರೆ ಜಿಮ್ಮೇದಾರಿ ಲೇನ ಅಂತ ಕರಿತೀವಿ. ಸೊ ಇಲ್ಲಿ ಉದಾಹರಣೆಗಳಿದಾವ, ಅವುಗಳನ್ನು ನೋಡ್ಕೊಂಡ್ರೆ ಸೊ ಇಲ್ಲಿಂದನೂ ಕೂಡ ಮುಹಾವರೆಗಳನ್ನು ಕೇಳ್ತಾ ಇದ್ದಾರೆ. ಮುಂದೆ ವಿಲೋಮ ಶಬ್ದ ಇದೆ, ಅಲ್ಲಿಂದ ಒಂದು ಮಾರ್ಕ್ಸ್ ಕ್ವಶನ್ ಅದ. ಉಪರ್ದು ವಿಲೋಮ ಶಬ್ದ ನೀಚೆ ಕೇಳಿದ್ರು. ಮುಂದೆ ಕನ್ನಡದಲ್ಲಿ ಅನುವಾದ ಮಾಡಬೇಕಿತ್ತು. ಸೊ ಒಂದು ವಾಕ್ಯ ಕೊಟ್ಟಿದ್ರು, ಸರಿಯಾದ ಕನ್ನಡದ ಅನುವಾದ ಇತ್ತು. ಅದು ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದ ಒಂದು ಸೆಂಟೆನ್ಸನ್ನು ಕೊಟ್ಟಿದ್ರು. ಮುಂದೆ ಚಿತ್ರದಲ್ಲಿ ಮಾತಾ ಬಗ್ಗೆ ಇತ್ತು. ಅಂದರೆ ಇದು ಕೆ ಸಿ ಕಲಿಕಾ ಚೇತರಿಕೆಯಲ್ಲಿರ್ತಕ್ಕಂಥ ಚಿತ್ರನೇ ಕೊಟ್ಟಿದ್ರು ಅವರು. ಸೊ ಆ ಒಂದು ವಾಕ್ಯದಲ್ಲಿ ಅದರ ಚಿತ್ರ ನೋಡಿ ಏನು ಮಾಡಬೇಕಾಗಿತ್ತು, ಪೂರ್ಣ ಮಾಡಬೇಕಾಗಿತ್ತು. ಸೊ ಸಂಬಂಧ ಕಾರಕ ಕೀ ಬಗ್ಗೆ ಒಂದು ಏನಾಗಿತ್ತಪ್ಪ ಅಂದರೆ ಕ್ವಶನ್ಸ್ ಒಂದು ಬಂದಿತ್ತು ಕಾರಕಗಳ ಬಗ್ಗೆ, ಇದು ನೆನಪಿನಲ್ಲಿ ಇಟ್ಕೊಡ್ರಿ. ಮುಂದೆ ಭಾರತೀಯ ತ್ಯೋಹಾರ್ ಅಂತಕ್ಕಂಥ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಪಾಠ ಇತ್ತು ಇದು. ಓಕೆ, ಸೊ ಇದ್ರೂ ಕೂಡ ಏನಾಗಿತ್ತು, ಈ ಪಾಠನೂ ಕೂಡ ಧಮಾಕಾನ್ ಅಂತ ಹೇಳ್ಬೋದು. ನಾಲ್ಕು ಮಾರ್ಕ್ಸ್ ಕ್ವಶನ್ಸ್ಗಳನ್ನು ಇಲ್ಲಿಂದ ಕೇಳಿದ್ದಾರೆ. ಮಕರ ಸಂಕ್ರಾಂತಿ ಯಾವ ತಿಂಗಳು ಆಚರಿಸ್ತೀವಿ ಅಂತ ಒಂದು ಮಾರ್ಕ್ಸಿಗೆ ಕೇಳಿದ್ರ, ಮಕರ ಸಂಕ್ರಾಂತಿ ಬಗ್ಗೆ ಬರೀಲಿಕ್ಕೆ ಕೇಳಿದ್ರು ಮೂರು ಮಾರ್ಕ್ಸು. ಭಾರತೀಯ ತ್ಯೋಹಾರ್ ಪಾಠದಿಂದ ನಾಲ್ಕು ಮಾರ್ಕ್ಸ್ ಬಂದಿತ್ತು. ಮುಂದೆ ಸಂತುಲಿತ ಆಹಾರ ಪಾಠದಿಂದ ಒಂದು ಕ್ವಶನ್ ಬಂದಿತ್ತು. ಅಲ್ಲಿ ಬೇಮೇಲ್ ಶಬ್ದ ಇತ್ತು, ಆಲೂ ಅಂದರೆ ಅನಾಜ್ ಇತ್ತು ಮತ್ತು ಸಬ್ಜಿ ಇತ್ತು. ಸೊ ಬಾಕಿ ಎಲ್ಲ ಅನಾಜ್ ಇತ್ತು, ದವಸ್ ಇತ್ತು. ಸೊ ಆಲೂ ಅಂತಕ್ಕಂಥದ್ದು ಮಾತ್ರ ಸಬ್ಜಿ ಇತ್ತು. ಸೊ ಸಂತುಲಿತ ಆಹಾರ ಪಾಠಕ್ಕೆ ಸಂಬಂಧಪಟ್ಟಂತೆ ಒಂದು ಕ್ವಶನ್ ಬಂದಿತ್ತು. ಇನ್ನು ಕಾಲ ವಾಕ್ಯ ಯಾವುದು, ಭೂತ ಇತ್ತು, ವರ್ತಮಾನ ಇತ್ತು, ಭವಿಷ್ಯತ್ ಇತ್ತು ಅನ್ನೋದನ್ನು ತಮಗೆ ಗೊತ್ತಾಗಬೇಕು. ಶೀಲಾ ನಾಟಕ ಪಡ್ ರಹಿ ಹೇ. ಓಕೆ, ನೆಕ್ಸ್ಟ್ ಶಬ್ದ ಚುನ್ಕರ್ ಕಹಾನಿ ಪೂರ್ಣಕರ್ಣ ಇತ್ತು. ಅವರು ಒಂದು ನಾಲ್ಕು ಶಬ್ದ ಕೊಟ್ಟಿದ್ರು, ನಾಲ್ಕು ಶಬ್ದದಲ್ಲಿ ನಾಲ್ಕು ಮಿಸ್ಸಿಂಗ್ ಪ್ಲೇಸ್ ಇತ್ತು. ಐದು ಶಬ್ದ ಕೊಟ್ಟಿದ್ರು, ನಾಲ್ಕು ಪ್ಲೇಸಿಂಗ್ ಮಾಡಬೇಕಾಗಿತ್ತು, ಎರಡು ಮಾರ್ಕ್ಸು. ಅಂದರೆ ಸುಳಿವುಗಳನ್ನು ಕೊಡ್ತಾರೆ, ಅದನ್ನು ಉಪಯೋಗಿಸಿ ಕಥೆಯನ್ನು ರಚಿಸಬೇಕು.
ಮುಂದೆ ಅಪಠಿತ ಗದ್ಯಾಂಶ ಇತ್ತು, ಒಂದು ಅನ್ರೀಡ್ ಪ್ಯಾಸೇಜ್ ಇತ್ತು, ಒಂದು ಪ್ಯಾಸೇಜ್ ಕೊಟ್ಟು ಎರಡು ಕ್ವಶನ್ಸ್ ಕೇಳಿದ್ರು. ಅಗದಿ ಸರಳ ಇತ್ತು, ಉತ್ತರಗಳನ್ನ ಮೇಲೆ ಆರಿಸಿ ಬರಿಬೇಕಿತ್ತು. ಸೊ ಗಿನತಿ ಅದ, ಪರ್ಫೆಕ್ಟ್ ಮಾಡ್ಕೊಡ್ರಿ. ಏಕ್ ಸೆ ಬೀಸ್ ತಕ್ಕಿದೆ, ಇಲ್ಲಿಂದ ಕ್ವಶನ್ಸ್ ಡೆಫಿನೆಟ್ ಆಗಿ ಕೂಡ ಬರ್ಬೋದು. ಮುಂದೆ ಅಭಿನವ ಗೀತ, ಇದು ಕೂಡ ಟೆಕ್ಸ್ಟ್ ಬುಕ್ಕಲ್ಲಿ ಇರ್ತಕ್ಕಂಥ ಕ್ವಶನ್ ಅದ. ಓಕೆ, ಸೊ ಅಭಿನವ ಗೀತ ಪದ್ಯದ ಏನು ಮಾಡಿದ್ರಪ್ಪ ಅಂದ್ರೆ ಎರಡು ಸಾಲ ಕೊಟ್ಟಿದ್ರು, ಅದರ ಭಾವ ಬರಿ ಅಂತ ಕೇಳಿದ್ರು. ಎಸ್, ಕಬೀರ್ ಕೆ ದೋಹೆಗಳು ಕೂಡ ಕೊಟ್ಟರು ಕೊಡ್ಬೋದು, ಹೇಳಲಿಕ್ಕೆ ಬರೋದಿಲ್ಲ. ಇನ್ನು ಘಟನಾ ಕ್ರಮ ಮೇ ಲಗಾನ ಅಂತ ಇತ್ತು, ಘಟನೆಗಳನ್ನು ಕ್ರಮವಾಗಿ ಬರಿಬೇಕಿತ್ತು. ಅದು ವೃಕ್ಷಪ್ರೇಮಿ ತಿಮ್ಮಕ್ಕ ಪಾಠದ ಒಂದು ನಾಲ್ಕು ಸಾಲುಗಳನ್ನು ಕೊಟ್ಟಿದ್ರು. ಸೊ ಚುಟ್ಟಿ ಪತ್ರ ಇತ್ತು, ಇದು ಕೂಡ ಕಲಿಕಾ ಚೇತರಿಕೆಯಲ್ಲಿನೂ ಕೂಡ ಅದ ಮತ್ತು ಸ್ಟೇಟ್ ಟೆಕ್ಸ್ಟ್ ಬುಕ್ಕಲ್ಲಿನೂ ಕೂಡ ಅದ. ಒಂದು ರಜೆ ಚೀಟಿ ಬರೀಲಿಕ್ಕೆ ನಾಲ್ಕು ಅಂಕಗಳನ್ನು ಕೇಳಿದ್ರು. ಸೊ ಹೋಪ್ ವಿದ್ಯಾರ್ಥಿಗಳೇ ಮತ್ತು ಆತ್ಮೀಯ ಸ್ನೇಹಿತ ಮಿತ್ರರಿಗೆ ಸೊ ಈ ವಿಡಿಯೋದ ಒಂದು ಕ್ವಶನ್ ಪೇಪರ್ ಡಿಸೈನ್ ಬಗ್ಗೆ ಗೊತ್ತಾಯಿತು ಅಂತ ಅನ್ಕೊಂಡಿದ್ದೀನಿ. ಈ ವಿಷಯಾಂಶಗಳ ಬಗ್ಗೆ ನಾವು ಹೆಚ್ಚು ಗಮನ ಕೊಟ್ಟಿದ್ರೆ ಖಂಡಿತವಾಗಿ ನಮ್ಮ ವಿದ್ಯಾರ್ಥಿಗಳು ಹಿಂದಿಯಲ್ಲಿ ಹೆಚ್ಚು ಅಂಕಗಳನ್ನು ಪಡಿತಾರೆ. ಮತ್ತು ಈ ಏರಿಯಾಗಳನ್ನು ನಾವು ಏನು ಮಾಡಬೇಕಾಗದ, ಎಕ್ಸಾಮಿನೇಷನ್ ಪರ್ಪಸ್ ಆಗಿ ಬಹಳಷ್ಟು ಮಕ್ಕಳಲ್ಲಿ ಫೋಕಸ್ಗಳನ್ನು ಮಾಡಬೇಕಾಗದ, ದೃಢೀಕರಣವನ್ನು ಮಾಡಬೇಕಾಗದ. ಇದೇ ಥರನಾಗಿರ್ತಕ್ಕಂಥ ವಿಡಿಯೋ ಎಸ್ ಎಸ್ನಲ್ಲಿ ಲೈನಪ್ ಮಾಡಿದ್ದೀವಿ. ಸೊ ವಿಡಿಯೋಗಳನ್ನು ಲೈಕ್, ಶೇರ್ ಹಾಗೂ subscribe.